ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡು, ಕನ್ನಡದ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ ಆಲ್ರೆಡಿ ಅಪ್ಡೇಟ್ಗಳು ಬರೋಕ್ಕೆ ಶುರು ಆಗಿದೆ. ಸೊ ಇನ್ನೂ ಆ, ಮೂರರಿಂದ ಮೂರುವರೆ ತಿಂಗಳು ಬ್ಯಾಲೆನ್ಸ್ ಇದೆ. ಸೊ Bigg Boss Kannada ಏನಿದೆಯಲ್ಲ, ಸೊ ಅದು ಸೆಪ್ಟೆಂಬರ್ ಎಂಡು ಅಥವಾ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಶುರು ಆಗುವಂಥದ್ದು. So last week last season ಹನ್ನೊಂದರ ಬಗ್ಗೆ ಮಾತಾಡೋದ್ರೆ ಅದು ಕೂಡ ಅಷ್ಟೇ. ಸೊ ಸೆಪ್ಟೆಂಬರ್ ಎಂಡಲ್ಲಿ ಶುರುವಾಗಿರುವಂಥದ್ದು. ಸೊ ನಾರ್ಮಲಿ ಅದೇ ಒಂದು ಸಮಯದಲ್ಲಿ ಶುರುವಾಗುವಂಥದ್ದು, ಅಕ್ಟೋಬರ್ ಫಸ್ಟ್ ವೀಕು ಅಥವಾ ಸೆಪ್ಟೆಂಬರ್ ಲಾಸ್ಟ್ ವೀಕಲ್ಲಿ ಶುರು ಆಗುತ್ತೆ. ಬಟ್ ಅಪ್ಡೇಟ್ಗಳು ಇವಾಗೆ ಬರೋಕ್ಕೆ ಶುರು ಶುರುವಾಗಿದೆ. ಅದರಲ್ಲೂ ಮುಖ್ಯವಾಗಿ ಅಪ್ಡೇಟು ಅಥವಾ ಒಂದು ಸುದ್ದಿ ಅಂತಂದರೆ ಹೋಸ್ಟ್ ಯಾರಾಗಿರ್ತಾರೆ ಅಂತ. ಸೊ ಲಾಸ್ಟ್ ಸೀಸನಲ್ಲೂ ಕೂಡ ಇದೇ ಸುದ್ದಿ ಓಡಾಡ್ತಾ ಇತ್ತು. ಬಟ್ ಸುದೀಪ್ ಸರನ್ನೇ ಅದಕ್ಕೆ ಒಂದು ಹೋಸ್ಟ್ ಮಾಡಿರುವಂಥದ್ದು. ಆ್ಯಂಡ್ ಈ ಸೀಸನಲ್ಲಿ ಅವ್ರು ಮಾಡೋದು ಇಲ್ಲ ಅಂತ ಹೇಳಿದ್ದಾರೆ. ಅಫಿಷಿಯಲ್ ಆಗಿ ಅವರೇನೇ ಎಕ್ಸಲ್ಲಿ ಹಂಚ್ಕೊಂಡಿದ್ದಾರೆ. ಸಾಕು, ನನಗೆ ಹನ್ನೊಂದು ವರ್ಷ ಆಗಿದೆ, ಸೊ ಈ ಒಂದು ಬಿಗ್ ಬಾಸ್ ಹೋಸ್ಟ್ ಆಗಿ ಸೊ ಎಂಟರ್ಟೈನ್ ಮಾಡಿದ್ದೀನಿ ಆ್ಯಂಡ್ ಎಂಜಾಯ್ ಮಾಡಿದ್ದೀನಿ ಅಂತೆಲ್ಲ ತುಂಬ ವಿಸ್ತಾರವಾಗಿ ಒಂದು ಹಂಚ್ಕೊಂಡಿದ್ರು ಟ್ವೀಟಲ್ಲಿ. ಆ್ಯಂಡ್ ನಾನು ಹನ್ನೆರಡರಿಂದ ಇರಲ್ಲ ಅಂತ ಕೂಡ ಹಂಚ್ಕೊಂಡಿದ್ರು. ಅದ್ರಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು, ಸೊ ಸೀಸನ್ ಹನ್ನೆರಡರಿಂದ ಬೇರೆಯವ್ರು ಇರ್ತಾರೆ ಅಂತ. ಬಟ್ ಇವಾಗ ಬರ್ತಿರುವಂಥ ಸುದ್ದಿ ನೋಡ್ತಾ ಇದ್ರೆ ಬಿಗ್ ಬಾಸ್ ಟೀಮ್ ಆದ್ರೂ ಆಗಿರ್ಬೋದು, ಕಲರ್ಸ್ ಕನ್ನಡದವರ ಕನ್ನಡದವರು ಆದ್ರೂ ಆಗಿರಬಹುದು. ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಸುದೀಪ್ ಅವರನ್ನೇ ಹೋಸ್ಟ್ ಆಗಿ ಕರ್ಕೊಂಡು ಬರಬೇಕು ಅಂತ ಸುದೀಪ್ ಸರ್ ಅವರನ್ನ ಸೊ ಮನವೊಲಿಸಿ ಅವ್ರನ್ನ ಕರ್ಕೊಂಡು ಬರಬೇಕು ಅಂತ ಆ, ಮಾತುಕತೆ ನಡೆಸ್ತಾ ಇದ್ದಾರಂತೆ. ಆ್ಯಂಡ್ ಅದಕ್ಕೆ ಸುದೀಪ್ ಸರ್ ಕೂಡ ಕೆಲವೊಂದು ಕಂಡೀಷನ್ಗಳನ್ನ ಹಾಕಿದ್ದಾರೆ. ಒಂದು ಐದು ಕಂಡೀಷನ್ ಅಂತ ಸುಮಾರು ವಿಡಿಯೋಸ್ಗಳಲ್ಲಿ ಆ್ಯಂಡ್ ಪತ್ರಿಕೆಗಳಲ್ಲಿ ಕೂಡ ನೀವು ನೋಡಿರ್ತೀರ. ಆ್ಯಂಡ್ ಅದು ಎಷ್ಟು ಸು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅಂತ ಅದು ಪ್ರಸಾರ ಮಾಡಿದ್ರಿಗೆ ಗೊತ್ತಿರುತ್ತೆ. ನನ್ನ ಪ್ರಕಾರ ಇದು ಒಂದು ರೀತಿಯಲ್ಲಿ ಗಾಳಿ ಸುದ್ದಿನೇ ಅಂತ ಅನಿಸುತ್ತೆ. ಯಾಕಂತಂದರೆ ಅಷ್ಟು ಕ್ಲಿಯರಾಗಿ ಸುದೀಪ್ ಸರ್ ಹೇಳಿದ್ದಾರೆ ನಾನು ಮಾಡಲ್ಲ ಅಂತ. ಸೊ ಅದಕ್ಕೆ ನಾನಾ ಕಾರಣಗಳಿದೆ, ಅದ್ರ ಬಗ್ಗೆ ಮಾತಾಡೋಣ ಇವಾಗ. ಸೊ ಮೊದಲನೇದಾಗಿ ನೋಡೋದಾದರೆ ಇನ್ನೂ ಮೂರರಿಂದ ಮೂರುವರೆ ತಿಂಗಳು ಬ್ಯಾಲೆನ್ಸ್ ಇರೋದ್ರಿಂದ ಸೊ ಇವಾಗಲೇ ಏನಕ್ಕೆ ಅಪ್ಡೇಟ್ ಬರ್ತಾ ಇದೆ, ಇನ್ನೂ ಅಷ್ಟು ದೂರ ಇದ್ರೂ ಕೂಡ ಅಂತ ನಿಮ್ಗೆ ಅನಿಸ್ಬೋದು. ಬಟ್ ತಯಾರಿ ಬೇಕಾಗುತ್ತೆ. ಒಂದು ಮುಖ್ಯವಾಗಿ ಬಿಗ್ ಬಾಸ್ ಮನೆ ಅನ್ನೋದಿದೆಯಲ್ಲ, ಸೊ ಅದು ಮೂರು ತಿಂಗಳು ಬೇಕಾಗುತ್ತೆ, ಮಿನಿಮಮ್ ತ್ರೀ ಮಂತ್ಸ್ ಬೇಕು ಆ ಬಿಗ್ ಬಾಸ್ ಮನೆ ಏನಿದೆಯಲ್ಲ, ಸೊ ಅದನ್ನು ರೆಡಿ ಮಾಡಲಿಕ್ಕೆ. ಸೊ ಅದು ಪ್ರೀ ಪ್ರೊಡಕ್ಷನ್ ವರ್ಕ್ ಇರುತ್ತೆ, ಸೊ ಅದನ್ನು ರೆಡಿ ಮಾಡಬೇಕು. ಆ್ಯಂಡ್ ಇವಾಗ ಕಂಟೆಸ್ಟೆಂಟ್ ಹದಿನೇಳು ಜನ ಕಂಟೆಸ್ಟೆಂಟ್ಗಳನ್ನ ಫೈನಲೈಸ್ ಮಾಡಬೇಕು, ಅವ್ರನ್ನ ಇವಾಗಲಿಂದನೇ ರೀಚ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೊ ಹದಿನೇಳು ಜನರು ಕೂಡ ಸೊ ಅಲ್ಲಿವರೆಗೂ ಫೈನಲೈಸ್ ಆಗಬೇಕು ಅಂತಂದರೆ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಇವಾಗಲೇ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಒಂದು ರೀಚ್ ಮಾಡೋಕ್ಕೆ ಹೋಗ್ತಾರೆ. ಸೊ ಅಪ್ಡೇಟ್ಗಳು ಬರ್ತಾ ಕೂಡ ಹೋಗುತ್ತೆ. ಬಟ್ ಇನ್ನೇನಾದರೂ ಒಂದು ತ್ರೀ ಟು ಫೋರ್ ಡೇಸ್ ಇದೆ ಈ ಒಂದು ಗ್ರ್ಯಾಂಡ್ ಓಪನಿಂಗ್ ಅಂತಂದಾಗ ಏನು ಲಿಸ್ಟ್ ಬರುತ್ತಲ್ಲ, ಸೊ ಅದನ್ನು ಮಾತ್ರ ನಂಬಿ ಹೊರತು ಜಾಸ್ತಿ ಈ ನ್ಯೂಸ್ ಚಾನಲ್ ಬರುವಂಥದ್ರಲ್ಲೂ ಮುಖ್ಯವಾಗಿ ಆ ಬಿ ಟಿ ವಿನಲ್ಲಿ ಬರುವಂಥದ್ದು ಮಾತ್ರ ನಂಬಕ್ಕೆ ಹೋಗಬೇಡಿ. ಏನೇ ಇದ್ರೂ ಕೂಡ ನಾನು ನಿಮ್ಗೆ ಹಂಚ್ಕೊತೀನಿ, ಬಟ್ ಅದನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ನಂಬಕ್ಕೆ ಹೋಗಬೇಡಿ. ಓಕೆ, ಬಟ್ ಅದೇ ಮೊದಲನೇ ಏನೋ ಒಂದು ವೀಕು ಅಥವಾ ಒಂದು ನಾಲ್ಕೈದು ದಿನ ಇದ್ದಾಗ ಏನು ಲಿಸ್ಟ್ ಬರುತ್ತೆ, ಸೊ ಅದನ್ನು ಮಾತ್ರ ನಂಬೋದು. ಸೊ ಇವಾಗ ಸೊ ಮೇನ್ ಆಗಿ ಫಸ್ಟ್ ಒಂದು ಅಪ್ಡೇಟ್ ಬರ್ತಿರುವಂಥದ್ದು ಅಥವಾ ಗಾಳಿ ಸುದ್ದಿ ಅಂತಂದರೆ ಅದು ಸುದೀಪ್ ಸರ್ the ರೂಪದಲ್ಲಿ ಬರೋ ಬರ್ತಿರುವಂಥದ್ದು. ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಅವ್ರನ್ನ ಒಪ್ಸೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಸೀಸನ್ ಹನ್ನೊಂದನ್ನೇ ಅವರು ಬೇಡ ಅಂತ ಕುತ್ಕೊಂಡಿದ್ರಂತೆ, ನಂಗೆ ಸಾಕು, ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಅಂತ. ಬಟ್ ಕಲರ್ಸ್ ಕನ್ನಡದವರು ಅವ್ರ ಹಿಂದೆ ಬಿದ್ದು ಸೊ ಅವ್ರನ್ನ ಮನ ಒಲಿಸಿ ಸೊ ಸೀಸನ್ ಹನ್ನೊಂದರನ್ನ ಅವರಿಂದ ಹೋಸ್ಟಿಂಗ್ನ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಸೀಸನ್ ಹನ್ನೊಂದರಲ್ಲಿ ಏನೇನಾಯಿತು, ಬ್ಯಾಡ್ ವರ್ಡ್ಸ್ ಆಯಿತು, ಮ್ಯಾನ್ ಹ್ಯಾಂಡಲಿಂಗ್ ಆಯಿತು, ಜಗದೀಶ್ ಆ್ಯಂಡ್ ರಂಜಿತ್ ಅವ್ರನ್ನ ಆಚೆ ಕಳಿಸಿದ್ರು, ಆ್ಯಂಡ್ ಭವ್ಯ ಅವರು ಹನುಮಂತನ ಹೊಡೆದ್ರು, ಸೊ ಅಲ್ಲಿ ಅವ್ರನ್ನ ಆಚೆ ಕಳಿಸ್ಲಿಲ್ಲ. ಆಮೇಲೆ ರಜತ್ ಅವರು ಸೊ ಧನರಾಜ್ ಮೇಲೆ ಕೈ ಮಾಡಿದ್ರು, ಕೆಟ್ಟ ಕೆಟ್ಟ ಭಾಷೆನಲ್ಲಿ ಮಾತಾಡಿದ್ರು. ಸೊ ಅಲ್ಲಿಂದ ಪ್ರಾಪರ್ ಆಗಿರುವಂಥ ಒಂದು ಏನಂತಂದರೆ ಆ್ಯಕ್ಷನ್ಗಳಾಗಲಿಲ್ಲ. ಕನ್ನಡ ಅಂತ ಬಂದಾಗ ಸಿಕ್ಕಾಪಟ್ಟೆ ಒಂದು ಇಂಗ್ಲೀಷ್ ಮಾತಾಡುವಂಥದ್ದಿದೆ. ಆ್ಯಂಡ್ ಬಿಗ್ ಬಾಸ್ ಕಡೆಯಿಂದ ಏನೂ ಕೂಡ ರೂಲ್ಸ್ಗಳಿಲ್ಲ, ಆ ಥರದ್ದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಸುದೀಪ್ ಸರ್ ಕೂಡ ಸಿಕ್ಕಾಪಟ್ಟೆ ಬೇಸರ ಆಗಿತ್ತು. ಆ್ಯಂಡ್ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರು, ನನಗೆ ಇವಾಗ ನೆನಪಿದೆ, ಸೊ ಬಿಗ್ ಬಾಸ್ ಕನ್ನಡದಲ್ಲಿ ಕನ್ನಡನೇ ಇಲ್ಲ ಅಂತ ಹೇಳಿದ್ರು ಅವರು. ಮೀನ್ಸ್ ಬಿಗ್ ಬಾಸ್ ಅದೇನಿದೆ ಅದರಲ್ಲಿ ಕನ್ನಡನೇ ಇಲ್ಲ ಅಂದರೆ ಕನ್ನಡ ಇಲ್ಲ ಅಂತಲ್ಲ, ಆ ಒಂದು ಟೀಮ್ ಇದೆಯಲ್ಲ ಬಿಗ್ ಬಾಸ್ ಕನ್ನಡ ಟೀಮು, ಅದರಲ್ಲಿ ಮೇ ಬಿ ಎಲ್ಲೋ ಕನ್ನಡನ ಕಡೆ ಗಣಿಸ್ತಿದ್ದಾರೆ ಆ್ಯಂಡ್ ಕನ್ನಡಿಗರನ್ನ ಕಡೆ ಗಣಿಸ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು. Because ಅಲ್ಲಿ ಕೆಲವರೆಲ್ಲ ತಮಿಳವರು ಅಥವಾ ಈ ಮುಂಬೈ ಅಲ್ಲಿ ಕುತ್ಕೊಂಡು ಒಂದು ಕಂಟ್ರೋಲ್ ಮಾಡುವಂಥದ್ದೆಲ್ಲ ನಡೀತಾ ಇತ್ತು. ಸೊ ಅದ್ರ ಬಗ್ಗೆ ಕೂಡ ಮೇ ಬಿ ಬೇಸರ ಆಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ಕೆಲವೊಂದು ಕಂಡೀಷನ್ಗಳನ್ನ ಸುದೀಪ್ ಸರ್ ಹಾಕಿದಾರಂತೆ, ಅದ್ರ ಬಗ್ಗೆ ಯಾವ್ದ್ಯಾವ್ದು ಅಂತ ಹೇಳ್ತೀನಿ, ಇಲ್ಲಿ ಹಾಕಿರ್ತೀನಿ ಬೇಕಾದರೆ ನೋಡಿ ನೀವು. ಇದರಲ್ಲಿ ಕೆಲವೊಂದು ಸತ್ಯ ಇರ್ಬೋದು, ಬಟ್ ಇನ್ನು ಕೆಲವು ಕೂಡ ಮ್ಯಾಟರ್ ಆಗುತ್ತೆ. ಸೊ ಅದ್ರ ಬಗ್ಗೆ ಅವರು ಕಂಡೀಷನ್ ಹಾಕೇ ಹಾಕ್ತಾರೆ. In case Bigg Boss season ಹನ್ನೆರಡಕ್ಕೆ ಸುದೀಪ್ ಸರ್ ಬರಬೇಕು ಅಂತಂದರೆ ನನ್ನ ಪ್ರಕಾರ ತುಂಬ ಕಷ್ಟ ಇದೆ ಅವರು ತಿರ್ಗಾ ಅದನ್ನು ಆ ಡಿಸಿಷನ್ನ ವಾಪಸ್ ತೊಗೊಳ್ಳೋವಂಥದ್ದು. Because ಅವರು ಇವಾಗ ಆಲ್ರೆಡಿ ಒಂದು ಅವರೇ ಪೋಸ್ಟ್ ಮಾಡಿರೋದ್ರಿಂದ ಸೊ ಆ ಡಿಸಿಷನ್ನ ವಾಪಸ್ ತೊಗೊಬೇಕು ಅಂತಂದರೆ ಇವರ ಒಂದು ಕಂಡೀಷನ್ಗಳಿಗೆ ಬಿಗ್ ಬಾಸ್ ಟೀಮು ಕಲರ್ಸ್ ಕನ್ನಡದವರು ಒಪ್ಕೋಬೇಕಾಗತ್ತೆ. ಸೊ ಒಪ್ಕೊಂಡ್ರೆ ಮಾತ್ರ ಬರ್ತಾರೆ, ಅದು ಇಲ್ಲ ಅಂತಂದರೆ ಇಲ್ಲ. ಅದು ನೋಡೋಣ ಏನೇನಂತ. ಮೊದಲನೇದು ನೋಡೋದಾದರೆ ಒಂದು ಪ್ರಸಾರ ಮಾಡಿರುವಂಥದ್ದು ಮನೆ ಕಲರ್ಫುಲ್ ಆಗಿರಬೇಕು ಅಂತ, ಆ್ಯಂಡ್ ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಬೇಕು ಎರಡನೇದು, ಕನ್ನಡ ಬಿಗ್ ಬಾಸ್ನಲ್ಲಿ ಕನ್ನಡವೇ ವೇದಘೋಷ ಆಗಬೇಕು ಇದು ಮೂರನೇದು, ಆ್ಯಂಡ್ ನಾಲ್ಕನೇದು ಒಳ್ಳೆಯ ಲೀಗಲ್ ಟೀಮ್ ಇರಬೇಕು, ಆ್ಯಂಡ್ ವಿವಾದಿತ ಸ್ಪರ್ಧಿಗಳನ್ನು ಆರಿಸಬಾರದು ಅಂತ ಈ ಒಂದು ಐದು ಇನ್ನೂ ಕಂಡೀಷನ್ಗಳಂತ ಹೇಳಿದಾರಂತೆ. ಸೊ ಇದನ್ನು ಮಾತ್ರ ಹೇಳಿರಲ್ಲ, ಸೊ ಅವರು ಒಂದು ಏನೋ ಗೆಸ್ಸಲ್ಲಿ ಮಾಡಿದಾರಂತ ಅನ್ಸುತ್ತೆ. ಇದು ಡೈರೆಕ್ಟಾಗಿ ಸುದೀಪ್ ಸರೇ ಹೇಳಿದಾರಂತ ಮಾಹಿತಿ ಅಲ್ಲ ನನ್ನ ಪ್ರಕಾರ ಇದು. Because ಮೊದಲನೇದು ನೋಡಿದ್ರೆ ಮನೆ ಕಲರ್ಫುಲ್ ಆಗಿರಬೇಕು, ನಾರ್ಮಲಿ ಕಲರ್ಫುಲ್ ಆಗಿದ್ದೇ ಇರುತ್ತೆ, ಅದರಲ್ಲಿ ಎರಡನೇ ಮಾತು. ಕನ್ನಡಕ್ಕೆ ಮೊದಲು ಆದ್ಯತೆ ನೀಡಬೇಕು, ಕನ್ನಡ ಬಿಗ್ ಬಾಸ್ ಅಂದಮೇಲೆ ಕನ್ನಡಕ್ಕೆ ಮೊದಲು ಆದ್ಯತೆ ನೀಡಲೇಬೇಕು. ಸೊ ಈ ಮಾತನ್ನ ಬೇಕು ಅವ್ರು ಹೇಳಿರ್ತಾರೆ ಎರಡನೇ ಮಾತಲ್ಲಿ ಅದರಲ್ಲಿ. ಆ್ಯಂಡ್ ಕನ್ನಡವೇ ವೇದಘೋಷ ಆಗಬೇಕು, ಹಾಗೆ ಎರಡನೇ ಪಾಯಿಂಟ್ ಮೂರನೇ ಪಾಯಿಂಟ್ ಎರಡು ಸೇಮೇ ಇದೆ. ಕನ್ನಡ ಕನ್ನಡ ಬಿಗ್ ಬಾಸ್ ಅಂತಂದಮೇಲೆ ಕನ್ನಡದಲ್ಲಿ ವೇದಘೋಷ ಆಗಲೇಬೇಕು, ಎರಡನೇ ಮಾತೇ ಇಲ್ಲ. ಆ್ಯಂಡ್ ಒಳ್ಳೆ ಲೀಗಲ್ ಟೀಮ್ ಇರಬೇಕು. ಒಳ್ಳೆ ಲೀಗಲ್ ಟೀಮ್ ಏನಿರಬೇಕು, ಏನಕ್ಕೆ ಇರಬೇಕು ಅಂತಂದರೆ, ಸೊ ಈ ಕಾಂಟ್ರವರ್ಸಿ ಇರೋವಂಥ ಒಂದು ಏನಂತಂದರೆ ಸ್ಪರ್ಧಿಗಳನ್ನ ಬರ್ತಾರಲ್ಲ, ಸೊ ಅವರಿಂದ ಸುಮಾರು ಸ್ವಲ್ಪ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಿದೆ. ಆ್ಯಂಡ್ ಆ ಜೆ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗಲೇ ಸೊ ಅಲ್ಲಿ ಜೈಲಿಗೆ ಹೋಗಿ ಬರುವಂಥದ್ದು, ಕೋರ್ಟಿಗೆ ಹೋಗಿ ಬರುವಂಥದ್ದು, ಸೊ ಈ ಥರದ ಘಟನೆಗಳೆಲ್ಲ ನಡೀತಾ ಇದೆ. ಈ ಥರ ಘಟನೆಗಳನ್ನು ನಡೀತಾ ಇದ್ರು ಕೂಡ ಇದನ್ನು ಹಾಗೆ ಪ್ರಸಾರ ಮಾಡ್ತಿದ್ದಾರೆ. ಸೊ ಹೊರಗಡೆ ಕೂಡ ಅದನ್ನು ಲೀಕ್ ಆಗಲಿಕ್ಕೆ ವಿಷಯನ ಬಿಡ್ತಾ ಇದ್ದಾರೆ. ಸೊ ಅದನ್ನೆಲ್ಲೋ ಕಂಟ್ರೋಲ್ ಮಾಡಬೇಕು. ಅದನ್ನು ಕಂಟ್ರೋಲ್ ಮಾಡಿಲ್ಲ ಅಂತಂದರೆ ಶೋಗೆ ಒಂದು ಸ್ವಲ್ಪ ಕಪ್ಪು ಚುಕ್ಕೆ ಅಂತ ಅನಿಸುತ್ತೆ. Because ಕಾಂಟ್ರವರ್ಸಿಗಳನ್ನೇ ಮಾಡಿಕೊಂಡು ಶೋ ನಡೆಸ್ತಿದ್ದಾರೆ ಅನ್ನೋದು ಕೂಡ ಬರೋದ್ರಿಂದ ಸೊ ಸುದೀಪ್ ಸರ್ ಅದ್ರ ಬಗ್ಗೆ ಮಾತಾಡಿರ್ತಾರೆ ಅನ್ಕೊಂತೀನಿ. ಆ್ಯಂಡ್ ವಿವಾದಿತ ಸ್ಪರ್ಧಿಗಳನ್ನು ಆರಿಸಬಾರದು ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ಇದು ಇಲ್ಲ, ವಿವಾದಿತ ಸ್ಪರ್ಧಿಗಳನ್ನು ಆರಿಸಬಾರ್ದು ಅಂತಂದರೆ ತುಂಬ ಕಷ್ಟ ಇದೆ. ಸೊ ಮ್ಯಾಕ್ಸಿಮಮ್ ಅಲ್ಲೊಂದು ಒಂದು ಇಬ್ಬರು ಮೂರು ಜನ ಆದರೂ ಅಂಥವ್ರು ಇದ್ದೇ ಇರ್ತಾರೆ. ಇಲ್ಲ ಅಂತಂದರೆ ಜನಗಳು ಹೆಂಗೆ ನೋಡ್ತಾರೆ ಹೇಳಿ? ಸೊ ಓನ್ಲಿ ಒಳ್ಳೆಯವ್ರನ್ನ ಎಲ್ಲರನ್ನು ತೊಗೊಂಡೋಗಿ ಹಾಕಿದ್ರೆ ಸೊ ಏನು ಏನಿರುತ್ತೆ ಕಂಟೆಂಟ್ ಅವ್ರಿಗೆ ಕೊಡಲಿಕ್ಕೆ? ಸೊ ಒಂದು ಕೆಟ್ಟದ್ದು ಅಥವಾ ಒಂದು ನೆಗೆಟಿವ್ ಇರೋವಂಥವ್ರು ಕೂಡ ಇದ್ರೇ ಸೊ ಆ ರೀತಿಯಲ್ಲಿ ಒಂದು ಅವ್ರಿಗೆ ಟಿ ಆರ್ ಪಿ ಬರುವಂಥದ್ದು ಅಥವಾ ಒಂದು ಏನಾದರೂ ಒಂದು ಕಂಟೆಂಟ್ ಸಿಗುತ್ತೆ ಅವ್ರಿಗೆ. ಇಲ್ಲ ಅಂತಂದರೆ ಆ ಥರದ್ದು ಏನು ಸಿಗೋಕ್ಕೆ ಚಾನ್ಸೇ ಇಲ್ಲ. ಸೊ ಅದಕ್ಕೋಸ್ಕರ ಆ ಒಂದು ವಿವಾದಿತ ಸ್ಪರ್ಧಿಗಳನ್ನ ತೊಗೊಂಡು ಬರಬಾರ್ದು ಅನ್ನೋದಿದೆಯಲ್ಲ, ಅದನ್ನ ನಾನಂತೂ ಒಪ್ಪಲ್ಲ. ನನ್ನ ಪ್ರಕಾರ ಏನೇನು ಹೇಳಿರ್ಬೋದು ಅಂತಂದರೆ, ಮೊದಲನೇದಾಗಿ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು, ಜೊತೆಗೆ ಬಿಗ್ ಬಾಸ್ ಶೋನಲ್ಲಿ ಕನ್ನಡ ಮಾತಾಡಬೇಕು ಎಲ್ಲ ಸ್ಪರ್ಧಿಗಳು. ಇನ್ ಕೇಸ್ ಕನ್ನಡ ಮಾತಾಡಿಲ್ಲ ಅಂತಂದರೆ ಬಿಗ್ ಬಾಸ್ ಕಡೆಯಿಂದ ವಾರ್ನಿಂಗ್ ಬರಬೇಕು. ವಾರ್ನಿಂಗು ಕೂಡ ಒಂದು ಬಗ್ಲಿಲ್ಲ ಅಂತಂದರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಸ್ಟ್ರಿಕ್ಟ್ ಆಗಿ ಇದನ್ನು ಮೇಂಟೈನ್ ಮಾಡಿ ಮಾಡಿ ಅಂತ ಹೇಳಿರ್ತಾರೆ. ಇನ್ನೊಂದು, ಲಾಸ್ಟ್ ಟೈಮ್ ನೋಡಿದ್ರೆ ನೀವು ಪ್ರೆಸ್ ಮೀಟಲ್ಲಿ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರೆಸ್ ಮೀಟಲ್ಲಿ ಬೆಟ್ಟಿಂಗ್ ಆ್ಯಪ್ ಬಗ್ಗೆ ಒಂದು ಕ್ವಶನ್ ಬರುತ್ತೆ ಸುದೀಪ್ ಸರ್ಗೆ. ಅದು ಸಿಕ್ಕಾಪಟ್ಟೆ ಮುಜುಗರ ಆಯಿತು ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ಅಲ್ಲಿ ಏನು ಅಂತಂದರೆ ಅಲ್ಲಿ ನಿಂತು ಕುಂತವ್ರು ಡೈರೆಕ್ಟರ್ ಆಗಿರ್ಬೋದು, ಅಲ್ಲಿ ಬಿಸ್ನೆಸ್ ಹೆಡ್ ಅದು ಕಲರ್ಸ್ ಕನ್ನಡದ ಬಿಸ್ನೆಸ್ ಹೆಡ್ ಆದ್ರೂ ಆಗಿರ್ಬೋದು, ಆ್ಯಂಡ್ ಮುಂಬೈಯಿಂದ ಇಬ್ಬರು ಬಂದಿದ್ರು ಅಲ್ಲಿ ಪ್ರೆಸ್ ಮೀಟಲ್ಲಿ, ಅವರಾದ್ರೂ ಆಗಿರ್ಬೋದು, ಯಾರನ್ನೂ ಕೂಡ ಅಲ್ಲಿ ಪ್ರಶ್ನೆ ಮಾಡಿಲ್ಲ ನಮ್ಮ ಕನ್ನಡದ ಮೀಡಿಯಾಗಳು. ಮಾಡಿರುವಂಥದ್ದು ಸುದೀಪ್ ಸರ್ಗೆನೆ. ಅಂದರೆ ಇಂಥ ಶೋನಲ್ಲಿ ನೀವು ಕಾಣಿಸ್ಕೋಬೇಕಾ ಅಂತ. ಸೊ ಅಲ್ಲಿ ಸುದೀಪ್ ಸರ್ ಏನೋ ಒಂದು ವಾದ ಮಾಡಿದ್ರು, ಬಟ್ ಆದರೂ ಕೂಡ ಅದು ಒಂದು ರೀತಿಯಲ್ಲಿ ಅವರಿಗೆ ಎಲ್ಲೋ ಬೇಜಾರು ತಂದಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮೇ ಬಿ ಇದ್ರ ಬಗ್ಗೆ ಕೂಡ ಡಿಸ್ಕಷನ್ ನಡಿ ನಡೆದಿರುತ್ತೆ. ಸೊ ಈ ಥರ ಬಟ್ಟಿಂಗ್ ಒಂದು ಆ್ಯಪ್ಗಳನ್ನು ಅಡ್ವರ್ಟೈಸ್ಮೆಂಟ್ಗಳನ್ನ ತಗೊಳ್ಬೇಡಿ ಅಂತ ಒಂದು ಹಾಕಿರ್ತಾರೆ ಒಂದು ಕಂಡೀಷನ್ನ. ಸೊ ಅದ್ರ ಬಗ್ಗೆ ಕೂಡ ನಡೆದಿರುತ್ತೆ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆಗೆ ಬ್ಯಾಡ್ ವರ್ಡ್ಸ್ ಅಂತೂ ಸಿಕ್ಕಾಪಟ್ಟೆ ಆಗ್ತಿದೆ. ಎರಡು ಸೀಸನಿಂದ ನೋಡ್ತಾ ಇದ್ರೆ, ಸೀಸನ್ ಹತ್ತು ಆ್ಯಂಡ್ ಹನ್ನೊಂದರಿಂದ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಬ್ಯಾಡ್ ವರ್ಡ್ಸ್ ನಡೀತಾ ಇದೆ. ಸೊ ಅದನ್ನು ಕೂಡ ನೀವು ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ಸ್ಪರ್ಧಿಗಳಿಗೆ ತಿಳಿಸಿ ಹೇಳಬೇಕು, ಮುಂಚೆನೆ ಅಗ್ರಿಮೆಂಟಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೆದಿರುತ್ತೆ. ಆ್ಯಂಡ್ ಮ್ಯಾನ್ ಹ್ಯಾಂಡಲಿಂಗ್ ಇದು ಮುಖ್ಯವಾಗಿರುವಂಥದ್ದು. ಲಾಸ್ಟ್ ಸೀಸನಲ್ಲಿ ಎರಡು ಇಬ್ಬರನ್ನ ಎವಿಕ್ಟ್ ಮಾಡ್ತಾರೆ, ಒಂದು ರಂಜಿತ್ ಆ್ಯಂಡ್ ಜಗದೀಶ್. ಅಲ್ಲಿ ಜಗದೀಶ್ ಅವ್ರ ಮೇಲೆ ರಂಜಿತ್ ಹಿಂಗೆ ತಳ್ಳಿರ್ತಾರೆ, ಅದು ಮ್ಯಾನ್ ಹ್ಯಾಂಡಲಿಂಗ್ ಅಂದ್ರೆ ಒಪ್ಕೊಂತೀನಿ. ಆ್ಯಂಡ್ ಜಗದೀಶ್ ಅವರು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾರೆ, ಸೊ ಮ್ಯಾನ್ ಹ್ಯಾಂಡಲಿಂಗ್ ಮಾಡಿಲ್ಲ ಅಂದ್ರೂ ಕೂಡ ಅವ್ರನ್ನ ಆಚೆ ಕಳಿಸ್ತಾರೆ. ಎರಡನ್ನ ಇಬ್ಬರನ್ನ ಎವಿಕ್ಟ್ ಮಾಡ್ತಾರೆ. ಬಟ್ ಇದೇ ರಜತ್ ಆ್ಯಂಡ್ ಭವ್ಯ ಅವ್ರನ್ನ ಹೊರಗಡೆ ಹಾಕಲ್ಲ. ಯಾಕೆ ಹಾಕಲ್ಲ? ಯಾಕಂದರೆ ಅರ್ಥ ಆಗಲಿಲ್ಲ ನನಗೆ. ಭವ್ಯ ಅವರು ಹನುಮಂತನಿಗೆ ಮ್ಯಾನ್ ಹ್ಯಾಂಡಲಿಂಗ್ ಮಾಡ್ತಾರೆ, ಹೊಡಿತಾರೆ. ಆ್ಯಂಡ್ ಅಲ್ಲಿ ಹನುಮಂತ ಕೂಡ ಹೇಳ್ತಾನೆ ಇವ್ರು ಹೊಡಿತಾ ಇದ್ದಾಳೆ ಅಂತ. ಬಟ್ ಅಲ್ಲಿ ಬಿಗ್ ಬಾಸ್ ಅವ್ರು ಏನು ಮಾಡಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋಂಗೆ ಆಗುತ್ತೆ ಇಲ್ಲಿ. ಅದೇ ರಂಜಿತ್ನ ಆಚೆ ಕಳಿಸಿದ್ರು ಆ್ಯಂಡ್ ಇದೇ ಭವ್ಯ ಅವರಿಗೆ ಅಲ್ಲಿ ಉಳಿಸ್ಕೊಂಡ್ರು. ಯಾಕೆ? ಮನೆ ಮಗಳು ಅನ್ನೋದಕ್ಕೆ ನನ್ನ ಪ್ರಕಾರ ಇರಲಿಕ್ಕಿಲ್ಲ. ಬಟ್ ಆದರೂ ಕೂಡ ಆ ಒಂದು ಸಮಾನತೆ ಇದೆಯಲ್ಲ, ಅದನ್ನು ತೋರಬೇಕು. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಿದೆ. ಸುದೀಪ್ ಸರ್ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಒಂದು ಶಾಕ್ನ ವ್ಯಕ್ತಪಡಿಸಿದ್ರು. ನೀವು ಏನಕ್ಕೆ ಮನೆ ಒಳಗಡೆ ಇನ್ನೂ ಇದ್ದೀರಾ ಅನ್ನೋದು ನನಗೂ ಕೂಡ ಅರ್ಥ ಆಗ್ತಿಲ್ಲ, ಬಿಗ್ ಬಾಸ್ ಅವ್ರು ಏನಕ್ಕೆ ನಿಮ್ಮನ್ನ ಇನ್ನೂ ಇಟ್ಕೊಂಡಿದ್ದಾರೆ ಅನ್ನೋದು ಕೂಡ ನನಗೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರು. ಆ್ಯಂಡ್ ಆ ವಿಷಯನ ಹನುಮಂತ ಕೂಡ ತುಂಬ ದೊಡ್ಡದಾಗಿ ಮಾಡಲಿಲ್ಲ, ಬೇರೆಯವರಾಗಿದ್ರೆ ತುಂಬ ದೊಡ್ಡದಾಗಿ ಮಾಡಿ ಸೊ ಎವಿಕ್ಟು ಕೂಡ ಆಗ್ಬೋದಿತ್ತು. ಬಟ್ ಅಲ್ಲಿ ಬಿಗ್ ಬಾಸ್ ಅವ್ರನ್ನ ಮಾಡಲಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಇದ್ರ ಜೊತೆಗೆ ತುಂಬ ಅಂದರೆ ತುಂಬ ನೆಗೆಟಿವಿಟಿ ಇರುವಂಥ ಒಂದು ಎಪಿಸೋಡ್ಗಳಿರುತ್ತೆ. ಆ್ಯಂಡ್ ಪ್ರೋಮೋ ಶಾಟ್ಗಳಂತೂ ಪ್ರತಿ ಪ್ರೋಮೋ ಶಾಟಲ್ಲಿ ಮಂಡೇ ಸೋಮವಾರದ ಒಂದು ಶ ಇದರಲ್ಲಿ ಪ್ರೋಮೋ ಶಾಟ್ ನೋಡ್ತಾ ಇದ್ರೆ ಬೆಳಿಗ್ಗೆ ಆದ ತಕ್ಷಣನೇ ಬರೀ ಗಲಾಟೆ, ನೆಗೆಟಿವಿಟಿ ತುಂಬಿರುವಂಥನೇ ಪ್ರೋಮೋ ಶಾಟ್ಗಳನ್ನ ಹಾಕ್ತಾರೆ. ಆಮೇಲೆ ಎಪಿಸೋಡಲ್ಲೂ ಕೂಡ ಅಷ್ಟೇ, ಜಾಸ್ತಿ ಆ ಒಂದು ಕಟ್ಗಳೇನು ಮಾಡಿ ಹಾಕಿರ್ತಾರಲ್ಲ, ಬರೀ ನೆಗೆಟಿವಿಟಿ ಇರುವಂಥ ಒಂದು ಶಾರ್ಟ್ಗಳನ್ನೇ ಹಾಕಿರ್ತಾರೆ. ಸೊ ಅದನ್ನು ಮೇ ಬಿ ಸ್ವಲ್ಪ ಪಾಸಿಟಿವ್ ಆಗಿ ಎಂಟರ್ಟೈನ್ಮೆಂಟ್ ಆಗಿ ಆ ಥರದನ್ನು ತೊಗೊಂಡು ಹೋಗಿ ಅನ್ನೋದ್ರ ಬಗ್ಗೆ ಮಾತಾಡಿರ್ತಾರೆ. ಆ್ಯಂಡ್ ಕನ್ನಡದ ಏನು ಕಲ್ಚರ್ ಇದೆ, ಸೊ ಆ ಟಾಸ್ಕ್ ರೂಪದಲ್ಲಾಗಿರ್ಬೋದು, ಒಂದೊಂದು ಹಬ್ಬ ಹರಿದಿನಗಳು ಬಂದಾಗ ಸೊ ಅದನ್ನು ತುಂಬ ಒಂದು ವಿಜೃಂಭಣೆಯಿಂದ ಸೊ ಕಲ್ಚರ್ಫುಲ್ ಆಗಿ, ಅಂದರೆ ನಮ್ಮ ಕರ್ನಾಟಕದ ಒಂದು ಕಲ್ಚರ್ ಏನಿದೆಯಲ್ಲ, ಸೊ ಅದೇ ರೀತಿಯಲ್ಲಿ ಸಂಭ್ರಮ ಮಾಡೋ ರೀತಿಯಲ್ಲಿ ಕೆಲವೊಂದು ಸಜೆಷನ್ನ ಕೊಟ್ಟಿರ್ತಾರೆ. ಸೊ ಈ ರೀತಿಯ ಕೆಲವೊಂದು ಏನು ಹೇಳ್ತೀವಿ ಅಂತಂದರೆ ಸಜೆಷನ್ಗಳನ್ನು ಅಥವಾ ಕಂಡೀಷನ್ಗಳನ್ನ ಹಾಕಿರಬಹುದು ಇನ್ ಕೇಸ್ ಕಲರ್ಸ್ ಕನ್ನಡದವ್ರು ಏನಾದರೂ ಹೋದರೆ ಅಂತ ನನಗೆ ಅನ್ಸುತ್ತೆ. ಫಸ್ಟಿಗೆ ಅವ್ರು ರಿಜೆಕ್ಟ್ ಅಂದರೆ ಅಪೋಸೇ ಮಾಡ್ತಾರೆ ಅಥವಾ ಬೇಡ ಅಂತಲೇ ಹೇಳಿರ್ತಾರೆ. ಬಟ್ ಇನ್ ಕೇಸ್ ಜಾಸ್ತಿ ಫೋರ್ಸ್ ಮಾಡಿದ್ರೆ, ಸೊ ಕನ್ವಿನ್ಸ್ ಮಾಡೋಕ್ಕೆ ಹೋದರೆ ಮೇ ಬಿ ಈ ಕಂಡೀಷನ್ಗಳನ್ನು ಹಾಕ್ಬೋದು. ಜೊತೆ ಪರಮ್ ಅವರಿದ್ದಾಗ ಬಿಸ್ನೆಸ್ ಹೆಡ್ ಕಲರ್ಸ್ ಕನ್ನಡದ್ದು, ಸೊ ಈ ರೀತಿಯಲ್ಲಿ ಯಾವುದೇ ತೊಂದರೆ ಆಗ್ತಿರ್ಲಿಲ್ಲ. ಸೊ ಪರಮ್ ಹೋದ್ಮೇಲೆ ಈ ಥರದ ಒಂದು ನೆಗೆಟಿವ್ ಆಗಿರುವಂಥದ್ದು ಇದ್ರ ಬಗ್ಗೆ ಜಾಸ್ತಿ ಒತ್ತು ಕೊಟ್ಟು ಆ ಒಂದು ಟಿ ಆರ್ ಪಿಗೋಸ್ಕರ ಮಾಡ್ತಿದ್ದಾರೆ. ಆ್ಯಂಡ್ ಕಾಂಟ್ರವರ್ಸಿ ಮಾಡಿದವ್ರನ್ನೇ ಆ್ಯಂಡ್ ಫ್ರಾಡ್ಗಳನ್ನೇ ತುಂಬ ತೊಗೊಂಡು ಬರ್ತಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಫಿಸಿಕಲ್ ಆಗಿರುವಂಥ ಟಾಸ್ಕ್ಗಳನ್ನ ಜಾಸ್ತಿ ಕೊಡ್ತಿದ್ದಾರೆ. ಫಿಸಿಕಲ್ ಅಂತಂದರೆ ಅದು ಹೆಂಗೆ ಅಂದರೆ ಕಿತ್ತಾಡೋ ರೇಂಜಿಗೆ ಇರುತ್ತೆ. ಸೊ ಅಲ್ಲಿ ಪ್ರಾಪರ್ ಆಗಿರುವಂಥ ರೂಲ್ಸ್ಗಳಿರಲ್ಲ. ಸೊ ಅಲ್ಲಿ ಕಿತ್ತಾಟಗಳು ಆಗ್ತಿದೆ ಆ್ಯಂಡ್ ಬ್ಯಾಡ್ ವರ್ಡ್ಸ್ಗಳು ಎಕ್ಸ್ಚೇಂಜ್ ಆಗ್ತಾ ಇದೆ. ಸೊ ಅದರಿಂದ ಶೋಗೂ ಕೂಡ ಕೆಟ್ಟ ಹೆಸರೇನೆ ಅಲ್ವಾ. ಸೊ ಅಂಥದ್ದು. ಆಮೇಲೆ ಪ್ಲೇ ಈ ಆಟಗಾರರ ಒಂದು ಸೇಫ್ಟಿ ಮುಖ್ಯ ಆಗುತ್ತೆ. ಸೊ ಲಾಸ್ಟ್ ಹತ್ತು ಹನ್ನೊಂದು ಹತ್ತನೇ ಸೀಸನಲ್ಲಿ ಸಂಗೀತ ಆ್ಯಂಡ್ ಪ್ರತಾಪ್ ಅವ್ರಿಗೆ ಕಣ್ಣಿಗೆ ಒಂದು ಎಫೆಕ್ಟ್ ಆಗುತ್ತಲ್ಲ, ಆ ರೀತಿಯಲ್ಲಿ ಅಂಥ ಟೈಮಲ್ಲಿ ಬಿಗ್ ಬಾಸ್ ಅವ್ರು ಇಂಟರ್ಫಿಯರ್ ಆಗಿ ಸೊ ಅಲ್ಲಿ ನಿಲ್ಲಿಸ್ಬೋದಿತ್ತು, ಅಲ್ಲಿ ನಿಲ್ಲಿಸಲಿಲ್ಲ. ಆ್ಯಂಡ್ ರಜತ್ ಆ್ಯಂಡ್ ಸುರೇಶ್ ಅವ್ರ ಮಧ್ಯೆ ಬ್ಯಾಡ್ ವರ್ಡ್ಸ್ಗಳು ಸಿಕ್ಕಾಪಟ್ಟೆ ನಡೀತಾ ಇತ್ತು. ಅಲ್ಲಿ ಬೋ ಮಗ ಸೂ ಮಗ ಏನೋ ಆಗೋಯ್ತು. ಬಟ್ ಅಲ್ಲಿ ಸುದೀಪ್ ಬಿಗ್ ಬಾಸ್ ಅವ್ರು ಎಲ್ಲೂ ಕೂಡ ಇಂಟರ್ಫಿಯರ್ ಆಗಲಿಲ್ಲ. ಆ್ಯಂಡ್ ಸುದೀಪ್ ಸರ್ಗೆ ಎಲ್ಲೋ ಫ್ರೀಡಮ್ ಕಡಿಮೆ ಆಗ್ತಿದೆ ಲಾಸ್ಟ್ ಒಂದು ಟೂ ಸೀಸನ್ ಅಂತ ಸೀಸನಿಂದ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಇಂಥ ಎಲ್ಲ ಕಂಡೀಷನ್ಗಳನ್ನು ಹೇಳಿ ಇದಕ್ಕೆಲ್ಲ ಕಲರ್ಸ್ ಕನ್ನಡದವರು ಬಿಗ್ ಬಾಸ್ ಟೀಮವರು ಒಪ್ಕೊಂಡ್ರೆ ಮಾತ್ರ ಸುದೀಪ್ ಸರ್ ಬರ್ತಾರೆ. ಇಲ್ಲ ಅದಕ್ಕಿಂತ ಮುಖ್ಯವಾಗಿ ಬಿಗ್ ಬಾಸ್ ಕನ್ನಡದಲ್ಲಿ ಕನ್ನಡ ಅನ್ನೋದಿದೆಯಲ್ಲ, ಸೊ ಅದು ರಾರಾಜಿಸಬೇಕು ಹೊರತು ಬೇರೆ ಯಾವನೋ ಭಾಷೆಯಿಂದ ಬಂದು ನಮ್ಗೆ ಕಂಟ್ರೋಲ್ ಮಾಡ್ತಾರೆ ಅಂತಂದರೆ ಅದು ಸುದೀಪ್ ಸರ್ಗೆ ಸ್ವಲ್ಪ ಎಲ್ಲೋ ಇರುಸು ಮುರುಸು ಅಂತ ಹೇಳ್ತೀವಲ್ಲ, ಸೊ ಅದು ಆಗ್ತಾ ಇದೆ. ಸೊ ಲಾಸ್ಟ್ ಒಂದು ಪ್ರೆಸ್ ಮೀಟಲ್ಲಿ ನೋಡಿದ್ರು ಕೂಡ ಇಬ್ಬರು ಬಂದಿದ್ರು ಮುಂಬೈಯಿಂದ. ಸೊ ಅವರೇನೇ ಒಂದು ಲೀಡ್ ಮಾಡ್ತಿದ್ದಂಥದ್ದು ಆ ಒಂದು ಪ್ರೆಸ್ ಮೀಟ್ನ. ಬಟ್ ಜಾಸ್ತಿ ಕ್ವಶನ್ಸ್ ಹೋಗಿರುವಂಥದ್ದು ಸುದೀಪ್ ಸರ್ಗೆ ಆದರೂ ಕೂಡ ಸೊ ಅವ್ರು ಏನಕ್ಕೆ ಬಂದು ಕೂತ್ಕೊಂಡ್ರು ಅಂತಲೇ ಅರ್ಥ ಆಗಲಿಲ್ಲ. ಸೊ ಆ ಒಂದೆಲ್ಲೋ ಮುಂಬೈನಲ್ಲಿ ಕೂತ್ಕೊಂಡು ಸೊ ಈ ಎಲ್ಲ ಭಾಷೆಯ ಬಿಗ್ ಬಾಸ್ಗಳನ್ನ ಕಂಟ್ರೋಲ್ ಮಾಡಬೇಕು ಅನ್ನೋದೊಂದು ಮನಸ್ಥಿತಿ ನಡೀತಾ ಇದೆ. ಸೊ ಅದು ಆಗಬಾರ್ದು. ಕನ್ನಡದವರು ಕೂಡ ತುಂಬ ಟ್ರೈ ಮಾಡ್ತಾರೆ. Because ಇವಾಗ ಅವ್ರು ಬರಲ್ಲ ಅಂತಂದಾಗ ಏನಾಗುತ್ತಂದರೆ ತುಂಬ ಒಂದು ಅಡ್ವರ್ಟೈಸ್ಮೆಂಟ್ಗಳು ಬರಲ್ಲ, ವ್ಯೂವರ್ಶಿಪ್ ತುಂಬ ಕಡಿಮೆ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಖಂಡಿತವಾಗ್ಲೂ ಟ್ರೈ ಮಾಡೇ ಮಾಡ್ತಾರೆ ಕಲರ್ಸ್ ಕನ್ನಡದವರು ಸುದೀಪ್ ಸರ್ನ ತೊಗೊಂಡು ಬರಬೇಕು ಅಂತ. ಆ್ಯಂಡ್ ಅಗೇನ್ ನಾನು ಮೊದಲೇ ಇನ್ನೊಂದು ಏನು ಹೇಳೋದೇನು ಅಂತಂದರೆ, ಇನ್ ಕೇಸ್ ಸುದೀಪ್ ಸರ್ ಒಪ್ಕೊಂಡ್ರು ಕೂಡ ಅಷ್ಟೇ, ಒಪ್ಕೊಂಡಿಲ್ಲ ಅಂದ್ರೂ ಕೂಡ ಅಷ್ಟೇ, ಈ ಒಂದು ಸಸ್ಪೆನ್ಸ್ ಏನಿದೆಯಲ್ಲ ಇದನ್ನು ಬಿಗ್ ಬಾಸ್ ಕೊನೆ ಬಿಗ್ ಬಾಸ್ ಇನ್ನೇನು ಶುರು ಆಗುತ್ತೆ ಅನ್ನೋದ್ರು ಕೊನೆ ಒಂದು ವಾರದವರೆಗೂ ಕೂಡ ತೊಗೊಂಡು ಹೋಗ್ತಾರೆ. ಸೊ ಅಲ್ಲಿವರೆಗೂ ಕೂಡ ಈ ಸಸ್ಪೆನ್ಸ್ ಹಂಗೆ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾರೆ, ಹೈಪ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾರೆ. ಆವಾಗ ರಿವೀಲ್ ಮಾಡ್ತಾರೆ ಸುದೀಪ್ ಸರ್ ಇದ್ದಾರಾ ಅಥವಾ ಬೇರೆ ಹೋಸ್ಟ್ ಬರ್ತಾರಾ ಅಂತ. ಅಲ್ಲಿವರೆಗೂ ಕೂಡ ಈ ಥರ ಸುದ್ದಿಗಳು ಬರ್ತಾನೆ ಹೋಗುತ್ತೆ. ಸೊ ನಾನು ಮೊದಲೇ ಹೇಳಿದಂಗೆ ಯಾವುದು ಕೂಡ ಅಫಿಷಿಯಲ್ ಆಗಿ ನಂಬಕ್ಕೆ ಹೋಗ್ಬೇಡಿ. ಒಂದ್ಸರಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡೋವರೆಗೂ ಕೂಡ ಸೊ ಯಾವುದು ಕೂಡ ಸತ್ಯ ಅಲ್ಲ, ಯಾವುದು ಕೂಡ ಸುಳ್ಳು ಅಲ್ಲ, ಒಂದು ಸ್ವಲ್ಪ ಗಾಳಿ ಸುದ್ದಿ ಅಂದಂಗೆ. ಈ ವಿಷಯವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.